ನೀವು ನೋಡಿ, ಅಹಲ್ಯಾಬಾಯಿ ಹೋಳ್ಕರ್ ಅವರ ಜೀವನ ಚರಿತ್ರೆಯನ್ನ ನೋಡಿ. ಒಂದು ವಿಶೇಷ ಏನಪ್ಪಾ ಅಂದ್ರೆ, ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ವಿಜಯಪುರದಲ್ಲಿ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಪ್ರತಿಮೆಯನ್ನ ಸ್ಥಾಪನೆ ಮಾಡಿದ್ದಾರೆ. ಇದು ಹೆಮ್ಮೆಯ ವಿಚಾರ. ಮೊದಲ ಮೂರ್ತಿ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಮೂರ್ತಿ ವಿಜಯಪುರದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸ್ಥಾಪನೆ ಮಾಡಿದ್ದಾರೆ. ಇದು ನಾವು ಹೆಮ್ಮೆ ಪಡಬೇಕಾಗಿರುವಂತದ್ದು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನಿರ್ಮಾಪಕರಾದಂತಹ ಆನಂದ್ ಅಪ್ಪುಗೋಳ್ ಅವರಿಗೆ ಒಂದು ಮಾತು ಹೇಳಿದ್ದೆ ನಾನು. ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಬಗ್ಗೆ ಒಂದು ಸಿನಿಮಾ ಮಾಡಿ ಅಂತ ಹೇಳಿದ್ದೆ. ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಬಗ್ಗೆ ವಿವರಗಳನ್ನು ಅವರಿಗೆ ಕೊಟ್ಟಿದ್ದೆ. ಬಹುಶಃ ಇಡೀ ಜಗತ್ತಿನಲ್ಲಿ 35 ವರ್ಷಗಳ ಕಾಲ ರಾಜ್ಯಭಾರ ಮಾಡಿದಂತಹ ಏಕೈಕ ವೀರರಾಣಿ ಯಾರಾದರೂ ಇದ್ರೆ ಅದು ಅಹಲ್ಯಾಬಾಯಿ ಹೋಳ್ಕರ್. ಇತಿಹಾಸವನ್ನು ಮುಚ್ಚಿಡುವಂತಹ ಕೆಲಸ ಬಹಳ ಆಗ್ತಾ ಇದೆ. ಇತಿಹಾಸವನ್ನು ಮುಚ್ಚಿಡುವಂತ ನಮ್ಮ ದೇಶಭಕ್ತರು, ದೇಶಭಕ್ತ ಸಂಘಟನೆಗಳು, ನಾವು ಹಿಂದೂ ಸಂಘಟನೆಗಳು ಅಂತ ಹೇಳ್ಕೊಳ್ಳುವಂಥವ್ರು ಯಾವ ರೀತಿ ಮುಚ್ಚಿಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ನಮ್ಮ ಜೀವಂತ ಸಾಕ್ಷಿಯಾಗಿರುವಂತಹ ವಿಚಾರಗಳನ್ನ ನಿಮ್ಮ ಮುಂದೆ ಹೇಳ್ತೇನೆ. ಬ್ರಿಟಿಷರು ಏನು ನೇಣಕ್ಕೆ ಹಾಕಿದ್ದು, ನೇಣು ಕುಣಿಕೆಗೆ ಹಾಕಿದ್ದು ಸಂಗೊಳ್ಳಿ ರಾಯಣ್ಣನವರನ್ನ ಜನವರಿ 26 ಅಂದು ಭಾರತ ಗಣರಾಜ್ಯವಾಗಿದ್ದಂಥ ದಿನ. ಭಾರತಕ್ಕೆ ಸ್ವತಂತ್ರ ಸಿಕ್ಕಿದ್ದು ಆಗಸ್ಟ್ 15, ಅವತ್ತು ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿನ. ಈ ಎರಡು ಮಹತ್ವವಾದಂತಹ ದಿನಗಳಲ್ಲಿ ಹುಟ್ಟು ಮತ್ತು ಸಾವನ್ನ ಕಂಡಂತ ಸಂಗೊಳ್ಳಿ ರಾಯಣ್ಣನವರು ಹುತಾತ್ಮರಾಗಿ 200 ವರ್ಷಗಳು ಕಳೆದಿದ್ದರೂ ಸಹ ಯಾವುದೇ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಯಾವುದೇ ಆಡಳಿತಗಳು ಸಂಗೊಳ್ಳಿ ರಾಯಣ್ಣನವರ ಬಗ್ಗೆ ಜನರಿಗೆ ತಿಳಿಸುವಂತಹ ಕೆಲಸ ಮಾಡಲಿಲ್ಲ. ಇಡೀ ಕರ್ನಾಟಕದಲ್ಲಿ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಗಳು ಇದ್ದಿದ್ದು 4 ಮಾತ್ರ. 2014ರಲ್ಲಿ ರಂದಗಡದಲ್ಲಿ ರಾಯಣ್ಣನವರಿಗೆ ಒಂದು ಕಂಕಣ ಕಟ್ಟಿ, ರಾಯಣ್ಣ ನಿನ್ನ ಬಗ್ಗೆ ಪ್ರಚಾರ ಮಾಡ್ತೇವೆ, ನಿನ್ನನ್ನು ಬಳಸ್ಕೊಂಡು ನಿನ್ನ ಹೆಸರಿನಿಂದ ಯುವಕರಲ್ಲಿ ಜಾಗೃತಿ ಮೂಡಿಸ್ತೇವೆ ಅಂತ ಹೊರಟು ಏನು ಬಿಡದಿನಲ್ಲಿ ಒಂದು ಮೂರ್ತಿಯನ್ನ ಮಾಡಿಸಿ, ಏನು ತರೀಕೆರೆ, ಕಡೂರು ಮತ್ತು ಬ್ಯಾಹಟ್ಟಿನಲ್ಲಿ 3 ಮೂರ್ತಿಗಳ ಅನಾವರಣ ಆದ ಮೇಲೆ ಇವತ್ತು ಗ್ರಾಮ ಗ್ರಾಮಗಳಿಗೆ ಹೋಗ್ತಾ ಇದೆ. ಸಂಗೊಳ್ಳಿ ರಾಯಣ್ಣನವರ ಹೆಸರು ಇವತ್ತು ಅಜರಾಮರ ಆಗ್ತಾ ಇದೆ. ಇದು ಮಾರ್ಕೆಟಿಂಗ್ ಮಾಡಬೇಕಾಗಿತ್ತು. ಯಾವುದೇ ದೇಶಭಕ್ತ ಸಂಘಟನೆಗಳಾಗ್ಲಿ, ಹಿಂದೂ ಪರ ಸಂಘಟನೆಗಳಾಗ್ಲಿ ಸಂಗೊಳ್ಳಿ ರಾಯಣ್ಣನ ಕಾಣಲೇ ಇಲ್ಲ ಅವರಿಗೆ. ಆ ಕೆಲಸ ನಾವು ಮಾಡ್ತಾ ಇದ್ದೀವಿ. ಅಹಲ್ಯಾಬಾಯಿ ಹೋಳ್ಕರ್ ಅವರ ಬಗ್ಗೆ ಈ ದೇಶದ ಪ್ರಧಾನಮಂತ್ರಿಗಳು ಲೋಕಸಭೆಯಲ್ಲಿ ಮಾತನಾಡ್ತಾರೆ, ಪುಸ್ತಕ ಬಿಡುಗಡೆ ಆಗುತ್ತೆ, ಫೋಟೋ ಅನಾವರಣ ಆಗುತ್ತೆ, ಸ್ಪೀಕರ್ ಅವರು ಮಾತನಾಡ್ತಾರೆ. ಕಾಶಿ ವಿಶ್ವನಾಥನ ಕಾರಿಡಾರ್ನಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಲಾಗ್ತದೆ. ಮಧ್ಯಪ್ರದೇಶದ ಇಂದೋರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಅಹಲ್ಯಾಬಾಯಿ ಹೋಳ್ಕರ್ ಅವರ ಹೆಸರಿಡಲಾಗುತ್ತದೆ. ಇವತ್ತಿಗೂ ಸಹ ಇಂದೋರ್ನಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಮಹೇಶ್ವರಿಯ ಸಂಸ್ಥಾನದ ಇವತ್ತಿಗೂ ಅರಮನೆ ಇದೆ. ಅಹಲ್ಯಾಬಾಯಿ ಹೋಳ್ಕರ್ ಅವರ ಜೀವನ ಚರಿತ್ರೆಯನ್ನ ನೋಡಿದಂಥವರಿಗೆ ಬಹುಶಃ ಜಗತ್ತಿನಲ್ಲಿ ಇಂತಹ ಒಬ್ಬ ಮಹಾರಾಣಿ, ವೀರರಾಣಿ, ಶಿವಶರಣೆ ಮತ್ಯಾರು ಇರಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ವಿಚಾರವನ್ನ.
ನಾವು ಇತಿಹಾಸವನ್ನ ತಿಳ್ಕೊಳ್ಬೇಕಾಗುತ್ತೆ. ನಾವು ಇತಿಹಾಸವನ್ನ ತಿಳ್ಕೊಳ್ಬೇಕಾಗುತ್ತೆ. ಇತಿಹಾಸ, ಇತಿಹಾಸ, ಇತಿಹಾಸ ಅಂತೀವಿ. ಇವತ್ತಿರುವಂತ ನಾವು ಯಾರೂ ಸಹ, ಯಾವ ಹಿಂದೂನೂ ಸಹ, ನಾನು ಹಿಂದೂ ಅಂತ ಹೇಳ್ಕೊಂಡಿರೋನು ಯಾವ ಸಾಧನೆನೂ ನಾವು ಮಾಡಿಲ್ಲ. ಇವತ್ತು ನಾವು ಹಾಲುಮತ ಸಮಾಜದಲ್ಲಿ ನಾವು ಹುಟ್ಟಿದ್ದೀವಿ ಅಂತೇಳಿ ನಾವು ಯಾವ ಸಾಧನೆನೂ ನಾವು ಮಾಡಿಲ್ಲ. ಹಾಲುಮತ ಸಮಾಜದಲ್ಲಿ ಹುಟ್ಟಿರುವಂತ ಇತಿಹಾಸ ಪುರುಷರನ್ನು ಸಹ ನಾವು ನೋಡಿ ಕಲಿತಾ ಇಲ್ಲ. ನಾವು ತನ್ನ ಮಗ ತಪ್ಪು ಮಾಡಿದಾಗ ಶಿಕ್ಷೆ ಕೊಟ್ಟಂತಹ ಮಹಾರಾಣಿ, ಇಂತಹ ಒಬ್ಬ ಮಹಾರಾಣಿಯ ಬಗ್ಗೆ ಇಡೀ ಭಾರತ ದೇಶ ಪಠ್ಯಪುಸ್ತಕದಲ್ಲಿ ಸೇರಿಸಬೇಕಾಗಿತ್ತು. ನಮ್ಮ ಕರ್ನಾಟಕ ಸರ್ಕಾರಕ್ಕೂ ನಾವು ಸುಮಾರು ವರ್ಷಗಳಿಂದಲೂ ಸಹ ಮನವಿ ಮಾಡ್ತಾನೆ ಇದ್ದೀವಿ, ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಬಗ್ಗೆ ಪ್ರಚಾರ ಮಾಡಿ. ನಾವು ಶಿವಾಜಿ ಬಗ್ಗೆ ಮಾತನಾಡ್ತೀವಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಬಗ್ಗೆ ಮಾತಾಡ್ತೀವಿ, ಬೇರೆ ಬೇರೆ ನಮ್ಮ ಸ್ವತಂತ್ರಕ್ಕೆ ಹೋರಾಟ ಮಾಡಿದಂಥ ಎಲ್ಲರ ಬಗ್ಗೆ ನಾವು ಪ್ರಚಾರ ಮಾಡ್ತೀವಿ, ಮಾತಾಡ್ತೀವಿ, ಪಠ್ಯಪುಸ್ತಕದಲ್ಲಿ ಬರುತ್ತೆ. ಆದರೆ ಇಂತಹ ಮಹಾತಾಯಿಯ ಬಗ್ಗೆ ಪಠ್ಯಪುಸ್ತಕದಲ್ಲಿ ಅಳವಡಿಸಬೇಕು ಅಂತೇಳಿ ಸರ್ಕಾರಗಳಿಗೆ ನಾವು ಮನವಿ ಕೊಡ್ತಾ ಇದ್ದೀವಿ. ಅದು 5 ವರ್ಷಗಳ ಹಿಂದೆ ಬರಗೂರು ರಾಮಚಂದ್ರಪ್ಪನವರು ಪಠ್ಯಪುಸ್ತಕದ ಪರಿಷ್ಕರಣೆ ಮಾಡ್ತಾರೆ ಅಂತ ಸಮಯದಲ್ಲಿ ಸಂಗೊಳ್ಳಿ ರಾಯಣ್ಣನವರ ಚರಿತ್ರೆಯನ್ನು ಹಾಕಬೇಕು ಅಂತೇಳಿ ಅವರ ಫೋನ್ ನಂಬರ್ ಹಾಕಿ ಅಭಿಯಾನ ಮಾಡಿದ್ದಕ್ಕೆ ಸಂಗೊಳ್ಳಿ ರಾಯಣ್ಣನವರ ಜೀವನ ಚರಿತ್ರೆ ಪಠ್ಯಪುಸ್ತಕದಲ್ಲಿ ಬಂತು. ಅದೇ ರೀತಿ ಪ್ರಯತ್ನ ಮಾಡಬೇಕು, ಮಾರ್ಕೆಟಿಂಗ್ ಮಾಡ್ತಾ ಇರಬೇಕು. ಅಹಲ್ಯಾಬಾಯಿ ಹೋಳ್ಕರ್ ಅವರ ಜೀವನ ಚರಿತ್ರೆಯನ್ನ ನೋಡಿದಂಥವರಿಗೆ ಬಹುಶಃ ಜಗತ್ತಿನಲ್ಲಿ ಇಂತಹ ಒಬ್ಬ ಮಹಾರಾಣಿ, ವೀರರಾಣಿ, ಶಿವಶರಣೆ ಮತ್ಯಾರು ಇರಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ವಿಚಾರವನ್ನ ನಾವು ಇತಿಹಾಸವನ್ನ ತಿಳ್ಕೊಳ್ಬೇಕಾಗುತ್ತೆ. ನಾವು ಇತಿಹಾಸವನ್ನ ತಿಳ್ಕೊಳ್ಬೇಕಾಗುತ್ತೆ. ಈ ಸಮುದಾಯದಲ್ಲಿ ಹುಟ್ಟಿರುವಂತಹ ನಾವು, ಈ ಸಮುದಾಯದಲ್ಲಿ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಸಮುದಾಯದಲ್ಲಿ ಹುಟ್ಟಿರುವಂಥವರು, ಸಂಗೊಳ್ಳಿ ರಾಯಣ್ಣರ ಸಮುದಾಯದಲ್ಲಿ ಹುಟ್ಟಿರುವಂಥವರು, ಕನಕದಾಸರ ಸಮುದಾಯದಲ್ಲಿ ಹುಟ್ಟಿರುವಂಥವರು, ಕೊನೆಯ ಪಕ್ಷ ಈ ಸಮುದಾಯದಲ್ಲಿ ಬರುವಂತಹ ಇತಿಹಾಸ ಪುರುಷರು, ಈ ಸಮುದಾಯದಲ್ಲಿ ಬರುವಂತಹ ಇತಿಹಾಸ ಪುರುಷರು ನಾವು ಪ್ರತಿನಿತ್ಯವೂ ಸಹ ಒಬ್ಬೊಬ್ಬ ಇತಿಹಾಸ ಪುರುಷರನ್ನ ನಾವು ನೆನೆಸ್ಕೊಂಡ್ರೆ ಅಷ್ಟು ಇತಿಹಾಸ ಪುರುಷರ ಜಯಂತ್ಯೋತ್ಸವವನ್ನು ನಾವು ಮಾಡ್ಬೋದು. ಅಷ್ಟು ಇತಿಹಾಸ ನಾವು ಹೆಮ್ಮೆ ಪಡಬೇಕು. ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಬಗ್ಗೆ ಬಹಳಷ್ಟು ಪುಸ್ತಕಗಳು ಬಂದಿದ್ದಾವೆ, ಸಿನಿಮಾಗಳು ಬಂದಿದ್ದಾವೆ, ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಜೀವನ ಚರಿತ್ರೆಯ ಬಗ್ಗೆ ಬಂದಿದ್ದಾವೆ. ಆದರೆ ನಾವು ಅದನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋದಿಲ್ಲ. ಒಬ್ಬ ಕನಕದಾಸ ಇರ್ಬೋದು, ಒಬ್ಬ ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಹಕ್ಕ ಬುಕ್ಕರ್ ಇರ್ಬೋದು, ಚಂದ್ರಗುಪ್ತ ಮೌರ್ಯ ಇರ್ಬೋದು, ಅಶೋಕ ಇರ್ಬೋದು, ಬೊಮ್ಮಗೊಂಡೇಶ್ವರ, ಕುರುಬ ಗೊಲ್ಲಾಳೇಶ್ವರ, ತುರ್ಗಾಹಿ ರಾಮಣ್ಣ, ಎಷ್ಟು ಇತಿಹಾಸ ಪುರುಷರು, ಇಟಗಿ ಭೀಮಾಂಬಿಕೆ, ಸಜ್ಜಲಗುಡ್ಡದ ಶರಣಮ್ಮ, ಚುಂಚಲಿ ಮಾಯಮ್ಮ, ಬೊಮ್ಮಗೊಂಡೇಶ್ವರನನ್ನ ಮೊದಲುಗೊಂಡು, ಏನು ಬಾಳು ಮಾಮನನ್ನ ಮೊದಲುಕೊಂಡು, ಎಲ್ಲಾ ಲಿಂಗರನ್ನ ಮೊದಲುಗೊಂಡು, ನಾವು ಜುಂಜೇಗೌಡರು ಏನು ಮಹದೇಶ್ವರ ಬೆಟ್ಟವನ್ನ ಕಟ್ಟಿದಂತಹ, ದೇವಸ್ಥಾನವನ್ನ ಕಟ್ಟಿದಂತಹ ಜುಂಜೇಗೌಡರನ್ನ ಕೊಡ್ಕೊಂಡು, ಸಿದ್ದನಗೌಡ ಪಾಟೀಲ್ರನ್ನ ಒಳಗೊಂಡು ಎಷ್ಟು ಜನ ಇತಿಹಾಸ ಪುರುಷರು ನಮ್ಮಲ್ಲಿದ್ದಾರೆ, ಎಷ್ಟು ಜನ ಇತಿಹಾಸ ಪುರುಷರು ನಮ್ಮಲ್ಲಿದ್ದಾರೆ. ಅವರು ಮಾಡಿದಂತಹ ಒಂದೇ ಒಂದು ಸಣ್ಣ ಕೆಲಸ ನಮ್ಮ ಕೈಯಲ್ಲಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದರೂ ಸಹ ಅವರ ಸಮುದಾಯದಲ್ಲಿ ನಾವು ಹುಟ್ಟಿದೀವಿ ಅಂತ ನಾವು ಹೆಮ್ಮೆ ಪಡ್ಬೇಕಲ್ವಾ? ನಾವು ಹೆಮ್ಮೆ ಪಡ್ಬೇಕಲ್ಲ. ಬಾಳು ಮಾಮನಂತಹ ಮಹಾನ್ ಪವಾಡ ಪುರುಷ ಬೇರೆ ಯಾರಾದ್ರೂ ಇರಲಿಕ್ಕೆ ಸಾಧ್ಯವೇ? ಅಹಿಂಸೆಯನ್ನು ಸಾರಿದಂಥ ಸಾಮ್ರಾಟ್ ಅಶೋಕ್ ಈ ಸಮುದಾಯದ ವ್ಯಕ್ತಿ ಅಂತ ಹೇಳ್ಕೊಳಕ್ಕೆ ನಾವು ಹೆಮ್ಮೆ ಪಡಬೇಕಲ್ವೇ? ಇದು ನಮ್ಮ ಸಮುದಾಯದಲ್ಲಿ ಏನು ಮಾಹಿತಿಯ ಕೊರತೆಯಿಂದಾಗಿ ಪ್ರಚಾರ ಮಾಡದೆ ಸಮುದಾಯವನ್ನ ಬೇರೆಯವರು ಸ್ವಂತಕ್ಕೆ ಬಳಸ್ಕೊಂಡು ಸಮುದಾಯವನ್ನ ಕತ್ತಲಲ್ಲಿಟ್ಟಿರೋದ್ರಿಂದ ಈ ಸಮುದಾಯ ಈ ರೀತಿ ಆಗ್ತಾ ಇದೆ. Sri Kanaka TV ಖಂಡಿತವಾಗಲೂ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾ ಇದೆ. 31ನೇ ತಾರೀಕು ಅಹಲ್ಯಾಬಾಯಿ ಹೋಳ್ಕರ್ ಅವರ ಜಯಂತ್ಯೋತ್ಸವ ಇದೆ. ನಾವೀಗಾಗಲೇ ಅಹಲ್ಯಾಬಾಯಿ ಹೋಳ್ಕರ್ ಅವರ ಬಗ್ಗೆ ನಾವು ಬಹಳಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಬಂಧುಗಳೇ, ಅಹಲ್ಯಾಬಾಯಿ ಹೋಳ್ಕರ್ ನಮ್ಮೆಲ್ಲರ ಶಕ್ತಿ, ಇಡೀ ದೇಶಕ್ಕೆ ಇಡೀ ವಿಶ್ವಕ್ಕೆ ಮಾದರಿಯಾಗಿರುವಂತಹ ಮಹಾಮಾತೆ, ರಾಷ್ಟ್ರ ಮಾತೆ. ನಾವು ಏನು ಕೇಂದ್ರ ರೈಲ್ವೆ ಇಲಾಖೆಗೆ ಒಂದು ಮನವಿಯನ್ನ ಕೊಟ್ಟಿದ್ದೇವೆ. ಮಧ್ಯಪ್ರದೇಶ ಇಂದೋರ್ನಿಂದ ಯಶವಂತಪುರಕ್ಕೆ ಬರುವಂತಹ ರೈಲಿಗೆ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಎಕ್ಸ್ಪ್ರೆಸ್ ಅಂತ ಇಡಬೇಕು ಅಂತ ಹೇಳಿದ್ದೇವೆ, ಮನವಿ ಕೊಟ್ಟಿದ್ದೇವೆ. ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಜಯಂತ್ಯೋತ್ಸವ 300ನೇ ಜಯಂತ್ಯೋತ್ಸವ ನಡೀತಾ ಇದೆ. ಈಗಾಗಲೇ ಬೆಂಗಳೂರಿನಲ್ಲಿ ಒಂದು ತಿಂಗಳ ಹಿಂದೆ ಜಯಂತ್ಯೋತ್ಸವ ಆಚರಣೆ ಆಗಿದೆ. ಅಲ್ಲಲ್ಲಿ ಜಯಂತ್ಯೋತ್ಸವಗಳ ಆಚರಣೆ ಆಗ್ತಾ ಇದೆ. ನಾವು ಮಾರ್ಕೆಟಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಸಂಗೊಳ್ಳಿ ರಾಯಣ್ಣ, ಕನಕದಾಸರನ್ನ ಮತ್ತು ಜೊತೆಯಲ್ಲಿ ನಮ್ಮ ಕುಲಗುರು ರೇವಣ ಸಿದ್ದೇಶ್ವರರು ಹೈಜಾಕ್ ಆಗ್ತಾ ಇದ್ದಾರೆ, ಅವರ ಜಯಂತ್ಯೋತ್ಸವ ಆಗ್ತಾ ಇದೆ. ಕುರುಬರ ಜಯಂತ್ಯೋತ್ಸವವನ್ನು ಆಗ್ತಾ ಇದೆ. ಅಹಲ್ಯಾಬಾಯಿ ಹೋಳ್ಕರ್ ಅವರ 300ನೇ ಜಯಂತ್ಯೋತ್ಸವ ನಡೀತಾ ಇದೆ. ನೀವೆಲ್ಲರೂ ಸಹ ಮೇ 31ನೇ ತಾರೀಕು ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಫೋಟೋವನ್ನು ಮನೆಯಲ್ಲಿಟ್ಟು ಅವರ ಮುಂದೆ ಹಣತೆಯನ್ನ ಹಚ್ಚಿ ನಿಮ್ಮ ಶಕ್ತಿ, ನಿಮ್ಮ ಧೈರ್ಯ, ನಿಮ್ಮ ಏನು ಪ್ರಾಮಾಣಿಕತೆ ನಮಗೂ ಬರಲಿ ಅಂತೇಳಿ ಆ ದೇವಿಯ ಮುಂದೆ ಪ್ರಾರ್ಥನೆ ಮಾಡೋಣ. ಆ ದೇವಿಯ ಮುಂದೆ ಪ್ರಾರ್ಥನೆ ಮಾಡೋಣ. ಅಂತಹ ಮಹಾತಾಯಿಯ ಸಮುದಾಯದಲ್ಲಿ ಹುಟ್ಟಿರುವಂತಹ ನಾವು ಪುಣ್ಯರೆಂದುಕೊಂಡು ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ಳೋಣ.